ವಿಜಯನಗರ ಜಿಲ್ಲೆಯ ಅಹಿಂದ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಬೃಹತ್ ಪ್ರತಿಭಟನೆ. ಹೊಸಪೇಟೆ ನಗರದ ಶ್ರೀ ಸಾಯಿಬಾಬಾ ದೇವಸ್ಥಾನ ಹತ್ತಿರದಿಂದ ಕಾಲ್ನಡಿಗೆ ಮುಖಾಂತರ ವಿಜಯನಗರ ಜಿಲ್ಲಾಧಿಕಾರಿ ಕಚೇರಿಯವರೆಗೆ ಬೃಹತ್ ಪ್ರತಿಭಟನೆ. ನೇತೃತ್ವ ವಹಿಸಿದ ಸಚಿವ ಎಚ್ಆರ್ ಗವಿಯಪ್ಪ ಮಾತನಾಡಿದರು. ಮುಖಂಡರ ನೇತೃತ್ವದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರ ವಿರುದ್ಧ ದುರುದ್ದೇಶದಿಂದ ಸುಳ್ಳು ಮೂಡಾ ಹಗರಣ ಬಗ್ಗೆ ರಾಜ್ಯಪಾಲರು ನೋಟಿಸ್ ನೀಡಿ ಜನಪರ ಸರ್ಕಾರವನ್ನ ಅಸ್ಥಿರಗೊಳಿಸಲು ಸಂಚು ಮಾಡಿದ್ದನ್ನು ಖಂಡಿಸುತ್ತೇವೆ ಎಂದರು. ಅದಾದ ನಂತರ ಮನವಿ ಪತ್ರವನ್ನ ನೀಡಲಾಯಿತು. ಮಾಜಿ ಸಚಿವರಾದ ಪಿಟಿ ಪರಮೇಶ್ವರ್ ನಾಯಕ್, ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾದ ಕುರಿ ಶಿವಮೂರ್ತಿ ಅವರು, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿಯಾದ ರಾಣಿ ಸಂಯುಕ್ತ ಅವರು, ವಿಜಯನಗರ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದ ಶಿರಾಜ್ ಶೇಖ್ ಅವರು, ಹಿರಿಯ ಮುಖಂಡರಾದ ಸಿದ್ದನಗೌಡ ಹಾಲಪ್ಪ ಅವರು ಹಾಗೂ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಂಚೂಣಿ ಘಟಕದ ಅಧ್ಯಕ್ಷರುಗಳು ಮತ್ತು ಬಣ್ಣದ ಮನೆ ಸೋಮಶೇಖರ್, ಸಣ್ಣ ಮಾರಣ್ಣ, ಮಂಜುನಾಥ್, ಕಾರದಪುಡಿ ಮಹೇಶ್, ವಕೀಲರು ಮಹೇಶ್, ಇನ್ನು ಪದಾಧಿಕಾರಿಗಳು ಬಹುಸಂಖ್ಯೆಯಲ್ಲಿ ಆಗಮಿಸಿದ ಕಾರ್ಯಕರ್ತರು ಭಾಗವಹಿಸಿ ಪ್ರತಿಭಟನೆಯನ್ನ ಯಶಸ್ವಿಗೊಳಿಸಿದರು. ಮಾಲ್ತೇಶ್ ಶೆಟ್ಟರ್, ತಾಲೂಕು ವರದಿಗಾರ, KishkindhaTv.
ಇವತ್ತು ಏನ ಹೆಂಗನಾಗ್ಲಿ ನ್ಯಾಯ ಇದೇ ಇದೆ. ನಾವಂತೂ ಅದಂತೂ ಬಿಡೋದಿಲ್ಲ. ಸಾಹೇಬ್ರಂತೂ ಕ್ಲೀನ್ ಆಗಿ ಬಂದೇ ಬರ್ತಾರ. ಅದ್ರ ಬಗ್ಗೆ ಯಾವ್ದು ಬೇರೆ ಕಾಳಜಿ ಇಲ್ಲ, ನಾವೇನು ಚಿಂತೆ ಮಾಡೋದ್ ಬೇಕಾಗಿಲ್ಲ. ಹಾಗಾಗಿ ನಾವೆಲ್ಲ ಸಿದ್ದರಾಮಯ್ಯ ಸಾಹೇಬ್ರ ಪರವಾಗಿರ್ತೀವಿ. ನಾವೆಲ್ಲ ಆತನ ಪರವಾಗಿ ನಾವು ಹೋರಾಟ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಒಂದು ನೂರ ಎಂಬತ್ತೇಳು ಅದು ಎಂ ಎಲ್ ಎಗಳಿಗೆ ಮಾತ್ರ ಅಲ್ಲ, ಅವ್ರ ಮನೆಯಾಗಿರ್ತಕ್ಕಂಥ ಅಡಿಗೆ ಭಟ್ರು, ಚಹಾ ಕೊಡೋರು, ರಾತ್ರಿ ಮತ್ತೊಂದು ಕೊಡೋರು, ಟೇಬಲ್ ಅರೇಂಜ್ ಮಾಡೋರು, ಅವರಿಗೂ ಕೂಡ ಮುಖ್ಯಮಂತ್ರಿಗಳ ಅವಧಿಯಲ್ಲಿ, ಕುಮಾರಸ್ವಾಮಿ ಅವರ ಅವಧಿಯಲ್ಲಿ ಸೈಟ್ಗಳನ್ನ ಹಂಚಿದ್ದಾರೆ. ಈಗ ಇನ್ನೊಂದು ದೊಡ್ಡ ಶುರು ಆಗಿದೆ. ನಮ್ಮ ರಾಜ್ಯ ಆ, ಪಕ್ಷದ ಅಧ್ಯಕ್ಷರು ಶಿವಕುಮಾರ್ ಅವರಿಗೆ ಮತ್ತೆ ಕುಮಾರ್.
ಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯವರನ್ನು ಬೆಂಬಲಿಸಿ ವಿರೋಧ ಪಕ್ಷಗಳ ಷಡ್ಯಂತ್ರ ಮತ್ತು ರಾಜ್ಯಪಾಲರ ಅನುಮಾನಾಸ್ಪದ ನಡೆಯನ್ನು ಖಂಡಿಸಿ ಇವತ್ತು ಬೃಹತ್ ಪ್ರತಿಭಟನೆಯನ್ನು ಮಾಡಿ ಇವತ್ತು ಜಿಲ್ಲಾಧಿಕಾರಿಗಳ ಕಚೇರಿಗೆ ಮನವಿಯನ್ನು ಸಲ್ಲಿಸಿರ್ತಾರೆ. ಈ ಮನವಿಯನ್ನ ಇವತ್ತು ನಾವು ಜಿಲ್ಲಾಧಿಕಾರಿಗಳ ಪರವಾಗಿ ಸ್ವೀಕರಿಸಿದ್ದೇವೆ. ಇದನ್ನ ಇವತ್ತನ್ನೇ ನಾವು ಘನವೆತ್ತ ರಾಷ್ಟ್ರಪತಿಗಳು.
ಹಗರಣ ನಡೆದಿದ್ದು ಎಲ್ಲರಿಗೂ ಗೊತ್ತಿರೋ ಸಂಗತಿ. ಅದೇ ರೀತಿಯಲ್ಲಿ ಕೇಂದ್ರ ಸರ್ಕಾರದಲ್ಲಿ ನೀಟ್ ಹಗರಣ ಆಗಿರ್ಬೋದು, I A S ಅಧಿಕಾರಿಗಳ ನೇಮಕಾತಿಯಲ್ಲಿ ಬಹಳ ಅತ್ಯಂತ ದೊಡ್ಡ ಆಕ್ರಮಣವಾಗಿದ್ದು ಇದು ಜಗತ್ ಜಾಹೀರಾಗಿದೆ. ಯಾಕಂದ್ರೆ ಇವತ್ತು ನಮ್ಮ ದೇಶದ ಭವಿಷ್ಯದ ವಿದ್ಯಾರ್ಥಿಗಳು, ಯುವಕರು ಅಂತಾರೆ ಎಲ್ಲರೂ ಹೇಳ್ತಾರ.
ಈಗಾಗಲೇ ಬೆಂಗಳೂರಿಂದ ಮೈಸೂರಿಗೆ ಇವತ್ತಾಗಲೇ ಪಾದಯಾತ್ರೆ ಹೊರಟಿದ್ದಾರೆ ಬಿಜೆಪಿ ಅವರು. ಆದ್ರೆ ಅವರನ್ನ ಇಡೀ ರಾಜ್ಯದ ಜನ, ಅಹಿಂದ ವರ್ಗದ ಎಲ್ಲಾ ಸಮುದಾಯದ ನಾಯಕರುಗಳು ಇವತ್ತೊಂದು ಪ್ರಶ್ನೆ ಮಾಡ್ತಾ ಇದ್ದಾವೆ. ಅದೇನಂತಂದ್ರೆ, ಅದು ಹಗರಣ ಆಗಿದ್ರೆ ಅದು ನಿಮ್ಮ ಅವಧಿಯಲ್ಲೇ ಅದು ಹಗರಣ ಆಗಿದ್ದು ಅಂತ.
ನಾನು ಹೇಳ ಹೇಳಕ್ಕೆ ಬಯಸ್ತೇನೆ, ಕರ್ನಾಟಕದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯ ಸರ್ ಇವತ್ತು ದೀನ ದಲಿತರು ಅಲೆಮಾರಿಗಳ ಪರ ಅನ್ನ ಕೊಡುವಂತ ಆ ಕೀರ್ತಿಯನ್ನು ಸಿದ್ದರಾಮಯ್ಯ ದಕ್ಕುತ್ತೆ. ಇವತ್ತು ಯಾವುದೋ ದುರುದ್ದೇಶ ಇಟ್ಕೊಂಡು ಬಿಜೆಪಿ ಕಾಂಗ್ರೆಸ್ ಅವ್ರನ್ನ ಕಳಂಕವನ್ನ ತರಿಸಿ ಇವತ್ತು ದೇಶದಲ್ಲಿ ಇಡೀ ರಾಜ್ಯದಲ್ಲಿ ಒಬ್ಬ ಮೋದಿ ಸಾಹೇಬ್ರನ್ನ ಎದುರೆದುರಾಗಿ ಮಾತಾಡಿ ಅವ್ರಿಗೆ ಮಾತುಗಳನ್ನು ಟಕ್ಕರ್ ಕೊಡುವಂತ ಒಂದು ಧೀಮಂತ ನಾಯಕರು ಯಾರು ಇದ್ರೆ ಅದು ಸಿದ್ದರಾಮಯ್ಯ ಸಾರು. ಸಿದ್ದರಾಮಯ್ಯ ಸಾಹೇಬ್ರನ್ನ ಧ್ವನಿ ಅಡಗಿಸಬೇಕಂತೇಳಿ ತಿಮ್ ನಿಮ್ಮ ಒಂದು ಕನಸು ಅದು ತಿರುಕನ ಕನಸಾಗುತ್ತೆ. ಮಾನ್ಯ ವಿಜಯೇಂದ್ರ ಅವರೇ, ತಮ್ಮ ಪಕ್ಷದಲ್ಲೇ ತಮ್ಮನ್ನು ನಾಲ್ಕು ಸಾವಿರ ಕೋಟಿ ಕಳ್ಳ ಅಂತ ಕರೀತಾರೆ ಯಾರು? ಮಾ ಯತ್ನಾಳ್ ಅವರು. ನಿಜವಾಗ್ಲೂ ಕರೀ ನಿಮ್ಮ ಪಕ್ಷದಲ್ಲೇ ಕರೆದಿದ್ರೆ ಸುಧಾ ಮಾನ ಮರ್ಯಾದೆ ಮೂರು ಬಿಟ್ಟು ಯಾವುದೋ ಸುಲ್ಲಕ ಕಾರಣಕ್ಕೆ ಯಾವುದೋ ಇಪ್ಪತ್ತು ವರ್ಷಗಳಿಂದ ತಗೊಂಡಂತ ಭೂಮಿನ ಅದನ್ನ ಯಾವನೋ ಎತ್ತಿ ಕಟ್ಟಿ ತಮ್ಮ ಅವಧಿಯಲ್ಲೇ ಅವ್ರಿಗೆ ಕೊಟ್ಟಂತದ್ದು, ತಮ್ಮ ಅವಧಿಯಲ್ಲೇ ತಾವು ಫಿಫ್ಟಿ ಪರ್ಸೆಂಟ್ ಕೊಡ್ಬೇಕಂತಂದೇಳಿ ಆರ್ಡರ್ ಅನ್ನು ಮಾಡಿದ್ದು ತಮ್ಮ ಅವಧಿಯಲ್ಲಿ ಯಾರು ಮನ್ನ ಬಸವರಾಜ ಬೊಮ್ಮಾಯಿ ಸರ್ಕಾರ ಇದ್ದಾಗ. ಇವತ್ತು ಅದನ್ನು ಎತ್ತು ಕಟ್ಟಿ ಇವತ್ತು ಸಿದ್ದರಾಮಯ್ಯ ಸಾಹೇಬ್ರನ್ನ ನೀವು ಕಪ್ಪು ಚುಕ್ಕೆ ಮಗ ಮಸಿ ಬಳಿಯುವಂತ ಕೆಲಸ ಮಾಡೋದು ನಿಮ್ ಕೈಲಿ ಆಗೋದಿಲ್ಲ. ನಿಜವಾಗಲೂ ಇವತ್ತು ಸಿದ್ದರಾಮಯ್ಯ ಸಾರ್ ಬೆನ್ನಿಗೆ, ಇವತ್ತು ಸರ್ಕಾರ ಬೆನ್ನಿಗೆ ದೀನ ದಲಿತರಿದ್ದೇವೆ, ಅಲೆಮಾರಿಗಳಿದ್ದೀವಿ, ಆದಿವಾಸಿಗಳು, ಬುಡಕಟ್ಟುಗಳು ಸಂಪೂರ್ಣವಾಗಿ ಸಿದ್ದರಾಮಯ್ಯ ಸಾಹೇಬ್ರ ಬೆನ್ನಿಗೆ ನಿಂತಿದ್ದೀವಿ ನಾವು. ಮುಂದಿನ ದಿನಮಾನಗಳಲ್ಲಿ ಇವತ್ತು ಕೊಡೋ ಗ್ಯಾರಂಟಿಗಳನ್ನು ಕೊಡ್ತಾ ಇದ್ರೆ ಮುಂದಿನ ಅವಧಿ ಕೂಡ ಇವರು ಕಾಂಗ್ರೆಸ್ ಬರುತ್ತಂತೇಳಿ ನೀವು ಯಾವುದೋ ಕುತಂತ್ರ ಬುದ್ಧಿಯನ್ನು ಹುಡುಕಿ ಯಾವುದೋ ದಿನವೊಬ್ಬರ ಹತ್ರ ತಿರುಗಾಡಂತ ಕುಮಾರಸ್ವಾಮಿ ಕುಮಾರಸ್ವಾಮಿ ಒಬ್ಬರಂತ್ರ ಇರೋ ಮನುಷ್ಯ ಅಲ್ಲ. ಇವತ್ತು ಕಾಂಗ್ರೆಸ್ ಬಂದ್ರೆ ಇಲ್ಲಿ ಬಂದು.